ಹಾಂ ಸರ್, ನಮಸ್ತೆ. ನಿಸರ್ಗ ಡೈರಿ ಫಾರ್ಮಿಂದ. ಸರ್, ಹಸುಗಳು ಹೇಗಿದೆ ಸರ್? ನಿಮಗೆ ಹೇಗೆ ಅನಿಸ್ತಾ ಇದೆ?
ಹಸುಗಳು ಚೆನ್ನಾಗಿದೆ, ನೋಡೋಣ.
ರಿಸಲ್ಟ್ ಬಂದ್ಮೇಲೆ ಗೊತ್ತಾಗುತ್ತೆ.
ರಿಸಲ್ಟ್ ಬಂದ್ಮೇಲೆ ಅದ್ರದ್ದು ಗೊತ್ತಾಗೋದು.
ಏನೋ ನೋಡಕ್ ಚೆನ್ನಾಗಿದಾವೆ, ಏನೋ ನಂಬಿಕೆ ಇದೆ.
ಸರ್, ಇವತ್ತು ನೀವು ಇವತ್ತು ಎರಡು ತೊಗೊಂಡು ಹೋಗ್ತಾ ಇದ್ದೀರಾ. ನೆಕ್ಸ್ಟ್ ನೀವು ನಾಲ್ಕು ಅನ್ಸಿದ್ರಲ್ಲ, ನಾಲ್ಕಕ್ಕೆ ಬಂದು ತೊಗೊಂಡು ಹೋಗ್ತೀರಾ?
ನೆಕ್ಸ್ಟ್ ಮಂತ್ ಅಲ್ಲಿ ಮತ್ತೆ ವಿಡಿಯೋ.
ನಾಲ್ಕು ಆರು ಅಥವಾ ಗೊತ್ತಿಲ್ಲ ಸರ್ ಇದು.
ಬಂದೇ ತಗೊಂಡ್ ಹೋಗ್ತೀವಿ.
ಇಲ್ಲಿ ಬನ್ನಿ.
ನಾಲ್ಕೇ ಆಗುತ್ತೋ ಆರಾಗುತ್ತೋ ಗೊತ್ತಿಲ್ಲ.
ತೋರ್ಸ್ರಿ ಇಲ್ಲಿ.
ಹಾ.
ನೋಡ್ರಿ ಬಾಟಮ್. ಈಗ ನೋಡ್ರಿ, ಇನ್ನು 15 ದಿನ ಟೈಮ್ ಇರೋ ಹಸು ಈ ಕಡೆ ಬರ್ರಿ.
ಸರ್ ನಮಸ್ತೆ, ನಾವು ನಿಸರ್ಗ ಡೈರಿ ಫಾರ್ಮಿಂದ ಸರ್. ನಮ್ಮ ಹೊಳಲ್ಕೆರೆ ಶ್ರೀಧರ್ ಅವರು ಎರಡು ಹಸುಗಳನ್ನು 2,75,000ಕ್ಕೆ ವ್ಯಾಪಾರ ಮಾಡ್ಕೊಂಡು ತೊಗೊಂಡು ಹೋಗ್ತಿದ್ದಾರೆ.
ಫೋನ್ ಮಾಡ್ತೀವಿ, ಹೌದು ಸರ್ ಅಂತ.
ಆಲ್ the best, ಒಳ್ಳೇದಾಗಲಿ ಅಂತ ಬಯಸ್ತೀವಿ.
ಆಗ್ಲೇಬೇಕು ಸರ್.
ನಮಸ್ಕಾರ. ನೋಡಿ ಸರ್ ಸ್ನೇಹಿತರೆ, ಇದು ಹಳೆ ಬೇಲೂರಿಗೆ ಸತ್ಯನಾರಾಯಣ ಅನ್ನೋರಿಗೆ ಎರಡು ಹಸುಗಳು 2,75,000ಕ್ಕೆ ಸೇಲಾಗಿದೆ. ನಮಸ್ತೆ.
ಹೊಸದುರ್ಗಕ್ಕೆ ಹೋಗ್ತಿರೋದು ಈ ಹಸು ನೋಡಿ, ವೈಟ್ ಹಸು ಕರ ಹಾಕಿದೆ. ಹಾಂ, ಲೇಕೆ ಹೇ ಹೇ ಹೇ, ನೀವು ಫುಲ್ ಮುಸ್ತು ಹೋಗಿ ಸರ್ ಮುಂದೆ.
ਕੋਈ ਨਹੀਂ, ਕੋਈ ਨਹੀਂ, ਇਹਨੂੰ ਪਰੇ ਨੂੰ ਕਰ ਦੋ ਨਾ, ਇਹ ਪੈਰ ਪਿਛਲੀ ਵਾਰ।
ಈ ಕಡೆಯಿಂದ ಹೋಗ್ಬೇಕು ನೀವು.
ਕੁਛ ਨਹੀਂ ਹੋਗਾ, ਜਣੇ ਖਣੇ ਥਾਂ ਤੇ ਥੋੜੀ ਸਪਰੇਅ ਮਾਰੀ ਦੀ ਹੈ, ਐਸੇ ਤਾਂ ਚੋਟ ਕਹੀਂ ਕਹੀਂ ਲੱਗੇਗੀ ਤਾਂ।